Mangaluru ಉತ್ತರ ವಿಧಾನಸಭಾ ವ್ಯಾಪ್ತಿಯ ಮಂಗಳೂರು ಮಹಾನಗರ ಪಾಲಿಕೆಯ ವಾರ್ಡ್ಗಳಲ್ಲಿ ಕೈಗೊಂಡಿರುವ ಅಭಿವೃದ್ಧಿ ಕೆಲಸ ಕಾರ್ಯಗಳು ವಿವಿಧ ಕಾರ್ಯಗಳಿಂದಾಗಿ ಕುಂಟುತ್ತಾ ಸಾಗಿದ್ದು, ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ವೈ ತೀವ್ರ ಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಸುರತ್ಕಲ್ ಪಾಲಿಕೆಯ ಶಾಸಕರ ಕಚೇರಿಯಲ್ಲಿ ಸೋಮವಾರ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧಿಕಾರಿಗಳು ಸ್ಪಷ್ಟ ಉತ್ತರ ನೀಡದೆ ಸಮಸ್ಯೆಯಿಂದ ಕಾಮಗಾರಿಗಳ ವೇಗಕ್ಕೆ ತಡೆಯಾಗಿದೆ ಎಂದರು. ಆಗ ಅಧಿಕಾರಿಗಳು ಸಮನ್ವಯತೆಯಿಂದ ಕೆಲಸ ನಿರ್ವಹಿಸದೆ ಇಂತಹ ಎಡವಟ್ಟುಗಳಿಗೆ ಕಾರಣವಾಗಿದೆ. ಕುಳಾಯಿ ರೈಲ್ವೆ ಮೇಲೆ ಸೇತುವೆ ಕಾಂಕ್ರೀಟ್ ಮಾಡಲು ವಾಹನ ಸಂಚಾರ ಡೈವರ್ಟ್ ಮಾಡಲು ಪೊಲೀಸ್ ಇಲಾಖೆಯ ಪಣಂಬೂರು ಎಸಿಪಿ ಅವರಲ್ಲಿ ಮಾತನಾಡಿ ಎರಡು ದಿನದ ಅವಧಿಯಲ್ಲಿ ಕೆಲಸ ಆರಂಭಿಸಲು ಬೇಕಾದ ಪೂರ್ವ ತಯಾರಿ ನಡೆಸಲಿ. ಇನ್ನು ಮರಕಡ ಮತ್ತು ವಿಮಾನ ನಿಲ್ದಾಣವನ್ನು ಸಂಪರ್ಕಿಸುವ ರಸ್ತೆ ಕಾಂಕ್ರೀಟ್ ಕಾಮಗಾರಿಗೆ ಅನುದಾನ ಮೀಸಲಿಡಲು ಆಯುಕ್ತರಿಗೆ ಮನವಿಯನ್ನ ಅರ್ಪಿಸಿದ್ದೇನೆ. ತಕ್ಷಣಕ್ಕೆ ಶಾಶ್ವತ ಕಾಮಗಾರಿ ಆಗದೆ ಹೋದ್ರೆ ಪ್ಯಾಚ್ ವರ್ಕ್ ಕೆಲಸಕ್ಕೆ ಕೂಡಲೇ ಯೋಜನೆ ರೂಪಿಸಬೇಕು, ಇಲ್ಲದೆ ಹೋದಲ್ಲಿ ಸಾರ್ವಜನಿಕರೊಂದಿಗೆ ರಸ್ತೆಯಲ್ಲಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು. ಮಂಗಳೂರು ಮಹಾನಗರ ಪಾಲಿಕೆಯ ನಿಕಟ ಪೂರ್ವ ಸದಸ್ಯರಾದ ವರುಣ್ ಚೌಟ, ಸರಿತಾ ಶಶಿಧರ್, ಶ್ವೇತಾ ಪೂಜಾರಿ, ಮಂಗಳೂರು ಮಹಾನಗರ ಪಾಲಿಕೆ ಇಂಜಿನಿಯರ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವಂಥ ಕೆಲವು ರಸ್ತೆ ಕಾಮಗಾರಿಗಳಿರ್ಬೋದು, ಕೆಲವು ಕಡೆ ತುಂಬ ಹದಗೆಟ್ಟ ರಸ್ತೆಗಳು ಸಹ ಇದೆ. ಫಾರ್ ಎಕ್ಸಾಂಪಲ್, ಮರಕಡದಿಂದ ಏರ್ಪೋರ್ಟಿಗೆ ಹೋಗುವ ರಸ್ತೆ ಏನಿದೆ ತುಂಬ ಹದಗೆಟ್ಟಿದೆ. ಹಲವಾರು ತಿಂಗಳಿಂದ ನಾವು ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳ ಹತ್ರ ಅಲ್ಲಿ ಬೇಡಿಕೆಯನ್ನು, ಸಾರ್ವಜನಿಕರ ವಲಯದಿಂದ ಬಂದಂಥ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಇಮಿಡಿಯೇಟ್ ಆಗಿ ಅದನ್ನು ಸರಿ ಮಾಡಬೇಕೆನ್ನುವಂಥ ವಿಷಯವನ್ನು ಮಹಾತ್ಮ ಗಾಂಧಿ ನಗರ ವಿಕಾಸ ಯೋಜನೆ ಎರಡರಲ್ಲಿ ಆ ಒಂದು ಕಾಮಗಾರಿಗೆ ಪ್ರಪೋಸಲ್ ಹೋಗಿದ್ರು ಸಹ ಅದು ಬರುವುದು ಲೇಟ್ ಆದ ಕಾರಣ ಇನ್ನೂ ಸಹ ಅಲ್ಲಿ ಬಹಳ ಬಹಳ ಕಂಡಮಾದ ರಸ್ತೆ ಇದೆ. ಜನರಿಗೆ ಸಂಚಾರ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಬೈಕ್ ಸಹ ಅವರು ಎಷ್ಟೋ ದಿನ ಅಲ್ಲಿ ಬೀಳುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಇಮಿಡಿಯೇಟ್ ಆಗಿ ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಅದರ ಬಗ್ಗೆ ಕ್ರಮವನ್ನು ಕೈಗೊಳ್ಳಬೇಕು, ರಸ್ತೆ ರಿಪೇರನ್ನಾದರೂ ಮಾಡಬೇಕೆನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದೇವೆ. ಒಂದು ವೇಳೆ ಮಾಡಲಿಕ್ಕೆ ಆಗದಿದ್ದರೆ ನಾವು ಖಂಡಿತ ರಸ್ತೆಗಿಳಿದು ಪ್ರತಿಭಟನೆ ಮಾಡಬೇಕಾದಂಥ ಒಂದು ಅವಶ್ಯಕತೆ ಬರಬಹುದು. ಅದು ಬರಬಾರ್ದು ಅನ್ನುವಂಥ ದೃಷ್ಟಿಕೋನದಿಂದ ಅಧಿಕಾರಿಗಳನ್ನು ಕರೆದು ಸಂಬಂಧಪಟ್ಟವರಿಗೆ ಸೂಚನೆಯನ್ನು ನಾವು ಕೊಟ್ಟಿದ್ದೇವೆ.